ಕನ್ನಡ ಸೌರಭ. ಕನ್ನಡದ ಸವಿಜೇನ ಸವಿಯೋಣ ಬಾಜಾಣ. ಬಿರಿಯಾನಿ, ಅನ್ನ, ಮೊಸರು, ಪಲ್ಯ, ಸೂಪ್, ಪಲಾವ್, ಬ್ರೆಡ್, ಬೆಣ್ಣೆ, ಪೂರಿ, ಪರೋಟ, ಚಪಾತಿ, ತುಪ್ಪ, ಉಪ್ಪಿನಕಾಯಿ, ಸಾಸ್, ಜಾಮ್, ಹಣ್ಣಿನ ರಸ, ಐಸ್ ಕ್ರೀಮ್, ಹಾಲು, ಮಜ್ಜಿಗೆ, ಗೋಧಿ, ಭತ್ತ, ತರಕಾರಿಗಳು, ಹಣ್ಣುಗಳು.
ಸಮವಸ್ತ್ರ, ಸಮವಸ್ತ್ರ, ಟೈ, ಅಂಗಿ, ಚಡ್ಡಿ, ಕಾಲುಚೀಲ, ಬೂಟು, ಟೈ, ಲಂಗ, ಅಂಗಿ, ಕಾಲುಚೀಲ, ಬೂಟು, ಮಗುವಿನ ಅಂಗಿ, ಮಗುವಿನ ಅಂಗಿ, ಕಾಲುಚೀಲ, ಬೂಟು, ಲಂಗ, ರವಿಕೆ, ಬೂಟು, ಒಳ ಅಂಗಿ, ಬನೀನು, ಒಳಚಡ್ಡಿ, ಉಣ್ಣೆಯ ಅಂಗಿ.
ಪೇಟ,
ನಿಲುವಂಗಿ, ಧೋತರ, ಗಾಂಧಿ ಟೋಪಿ, ವಾಸ್ಕೋಟ್, ಜುಬ್ಬ, ಪೈಜಾಮ, ಚಪ್ಪಲಿ, ಟೊಪ್ಪಿಗೆ, ಟೈ, ಕೋಟು, ಶರಾಯಿ, ಕೋಟು, ಬೂಟು. ಸೀರೆ, ರವಿಕೆ, ಸಲ್ವಾರ್ ಕಮೀಜ್, ಸಲ್ವಾರ್ ಕಮೀಜ್, ಬೂಟು, ರಾತ್ರಿ ಉಡುಪು.